ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಇವತ್ತು ಇದರಲ್ಲಿ ಮೂರು ಹಳದಿ ಕಲರ್ದು ರೇನ್ ಲಿಲ್ಲಿ ಆಗಿದೆ. ಇವತ್ತು ಇದನ್ನು ಸ್ವಲ್ಪ ಸಪ್ರೇಟ್ ಮಾಡ್ಕೊಳ್ಳೋಣ ಬಲ್ಬ್ಸ್ನ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇದು ಬಲ್ಬ್ಸು ಜಾಸ್ತಿ ಇಲ್ಲ ನನ್ನ ಹತ್ರ, ಸ್ವಲ್ಪನೇ ಇರೋದು. ಅದನ್ನೇ ಸ್ವಲ್ಪ ಸಪ್ರೇಟಾಗಿ ಹಾಕ್ಕೊಂಡ್ರೆ ನನಗೂ ಕೂಡ ಗೊತ್ತಾಗುತ್ತೆ ಯಾವುದ್ರಲ್ಲಿ ಯಾವ ಕಲರಿನ ಬಲ್ಬ್ಸ್ ಇದೆ ಅಂತ. ಅದಕ್ಕೋಸ್ಕರ ಇದನ್ನು ಇವತ್ತು ರೀಪಾಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಜಿಟಿ ಜಿಟಿ ಮಳೆ ಕೂಡ ಇದೆ ಫ್ರೆಂಡ್ಸ್. ಇವತ್ತು ಬಿಸಿಲಿಲ್ಲ ಜಾಸ್ತಿ, ಸ್ವಲ್ಪ ಮಳೆ ಇದೆ. ಇಲ್ಲಿ ಒಂದು ಬದನೆಕಾಯಿ ಆಗಿದೆ, ಅದನ್ನು ತೆಗಿತೀನಿ. ಬದನೆಕಾಯಿ ಗಿಡ ಇದ್ದರೆ ಆವಾಗವಾಗ ಒಂದೊಂದು ಬದನೆಕಾಯಿ ಸಿಕ್ಕೇ ಸಿಕ್ಕುತ್ತೆ. ಹಾಗೆ ಒಂದು ಸಾರಿ ಹಾಕಿದ್ರೆ ಸಾಕು. ಇಲ್ಲಿ ನೋಡಿ, ಇಲ್ಲೊಂದು ಬದನೆಕಾಯಿ ಆಗ್ತಾ ಇದೆ. ಹಾಗೆ ಇದರಲ್ಲೂ ಕೂಡ ಈಗ ಶುರುವಾಗಿದೆ, ಮೆಣಸಿನ್ಕಾಯಿ ಎಲ್ಲ ಚಿಕ್ಕ ಚಿಕ್ಕದಾಗಿ ಬರ್ತಾ ಇದ್ದಾವೆ. ಇನ್ನು ನಾನು ಒಂದು ಸ್ವಲ್ಪ ಪಾಲಕ್ ತೆಗಿಯೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಗಳು ಚಕ್ಲಿ ಬೇಕು ಅಂತ ಇದ್ಲು, ಹಾಗಾಗಿ ಇವತ್ತು ಪಾಲಕ್ ಚಕ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಧ್ಯ ಆದರೆ ಅದನ್ನು ವಿಡಿಯೋ ಮಾಡ್ತೀನಿ. ಕೆಲವೊಮ್ಮೆ ಏನಾಗುತ್ತೆ, ನನ್ನ ಮಗಳ ಜೊತೆಗೆ ವಿಡಿಯೋ ಮಾಡೋಕ್ಕಾಗಲ್ಲ, ಆವಾಗ ಬಿಟ್ಬಿಟ್ಟಿರ್ತೀನಿ. ತುಂಬ ಚೆನ್ನಾಗಿರುತ್ತೆ ಪಾಲಕ್ ಚಕ್ಲಿ, ಟೇಸ್ಟಾಗಿರುತ್ತೆ. ಮಕ್ಕಳಿಗೆ ಪಾಲಕ್ ತಿನ್ನಲ್ಲ ಅನ್ನೋರು ಈ ರೀತಿ ಚಕ್ಲಿ, ಚಪಾತಿಗೆಲ್ಲ ಪರೋಟ ಈ ಥರದ ಪಾಲಕನ್ನು ಹಾಕಿಬಿಟ್ಟು ನೀವು ಮಕ್ಳಿಗೆ ತಿನ್ನಿಸಿದ್ರೆ ತಿಂತಾರೆ. ಸ್ವಲ್ಪ ವೆರೈಟಿಯಾಗಿ ಮಾಡಿದ್ರೆ ಖುಷಿಪಟ್ಟು ತಿಂತಾರೆ. ನನ್ನ ಮಗಳಿಗೆ ಇಷ್ಟ, ಅವಳು ಕಲರ್ ನೋಡಿ ತಿಂತಾಳೆ actually, green colour red colour ಅಂತ. ಹಾಗೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಕೂಡ ತೆಗಿತೀನಿ ನಾನು. ನೋಡಿ, ಇಷ್ಟು ಪಾಲಕ್ ಸಾಕು. ಒಂದು ಬದನೆಕಾಯಿ ಸಿಕ್ತು. ಹಾಗೆ ಇಲ್ಲಿ ನೋಡಿ, ಬೆಂಡೆಕಾಯಿ ಆಗಿದೆ, ಒಂದು ಬೆಂಡೆಕಾಯಿ. ಹಾಗೆ ಇಲ್ಲಿ ಹಸಿಮೆಣಸಿನ್ಕಾಯಿ, ಇದು ಸ್ವಲ್ಪ ಖಾರ ಇರುತ್ತೆ. ಈ ಥರ ಇರುವಂಥ ಮೆಣಸಿನ್ಕಾಯಿ ಖಾರ ಇರುತ್ತೆ ಇದು. ನೋಡಿ, ಸ್ವಲ್ಪ ದೊಡ್ಡದಿರೋದು.
ನೋಡಿ, ಇಷ್ಟೊಂದು ಸಿಕ್ತು. ಇಲ್ಲೊಂದು ಬಿತ್ತು ನೋಡಿ. ಪಾಲಕ್ ಚಕ್ಲಿ ಮಾಡೋದಕ್ಕೆ ಇಷ್ಟಾದರೆ ಸಾಕಾಗುತ್ತೆ. ನೀವು ಬೇಕು ಅಂದರೆ ಒಣ ಮೆಣಸಿನ್ಕಾಯ್ದು ಪೌಡ್ರು ಕೂಡ ಹಾಕ್ಕೋಬೋದು. ನಾನು ಈ ಒಂದು ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಮನೆಯಲ್ಲೇ ಬೆಳೆದಿದ್ದಿತ್ತಲ್ಲ ಹಾಗಾಗಿ. ಹಾಗೆ ನನ್ನ ಫ್ರೆಂಡು ಗಿಡ ಕೊಟ್ಟಿದ್ರು ಅಂದ್ನಲ್ಲ, ಅದು ನೋಡಿ ಹೂವು ಎಷ್ಟು ಚೆನ್ನಾಗಾಗಿದೆ ಅಂತ. ನನಗೆ ಈ ಕಲರಲ್ಲಿ ಬೇಕಿತ್ತು, ಪಿಂಕ್ ಕಲರಲ್ಲಿ. ತುಂಬಾ ಇವತ್ತು ಹೂ ಬಿಡ್ತು, ತುಂಬಾ ಖುಷಿ ಆಯ್ತು ನನಗೆ. ಪೂಜೆಗೆ ಈ ಥರದ ಹೂಗಳಿದ್ದರೆ ತುಂಬಾ ಚೆನ್ನಾಗಿ ಅನಿಸುತ್ತೆ ನೋಡೋಕ್ಕೆ. ಇಲ್ಲಿ ಒಂದು ಮೊಗ್ಗಾಗಿದೆ, ಇದೊಂದು ಹೂ ಅರಳಿದೆ ನೋಡಿ. ಇಷ್ಟೊಂದು ಸಿಕ್ತು. ಜಾಸ್ತಿ ಏನು ಬೇಡ, ಸ್ವಲ್ಪನಾದರೂ ಸಿಕ್ಕರೆ ಸಾಕು. ಹಾಗೆ ಒಂಚೂರು ಕರಿಬೇವು ಕೂಡ ತೆಗಿತೀನಿ ನಾನು, ಒಂದೆರಡು ಕಡ್ಡಿ ತೆಗಿತೀನಿ. ಇವತ್ತಿಗೆ ಎಷ್ಟು ಬೇಕಲ್ಲ ಅಷ್ಟು ಮಾತ್ರ ನಾನು ತಕ್ಕೋತೀನಿ. ನೋಡಿ, ಕೆಳಗಡೆ ಬಿತ್ತು ನೋಡಿ. ಇದರಲ್ಲೂ ಕೂಡ ರೇನ್ ಲಿಲ್ಲಿ ತುಂಬ ಚೆನ್ನಾಗಿ ಹೂ ಅರಳಿದೆ ಇದರಲ್ಲಿ. ನಿಂಬೆಹಣ್ಣು, ಇದರಲ್ಲಿ ನಿಂಬೆಹಣ್ಣು ಆಗಿಲ್ಲ ಇವತ್ತು. ಇನ್ನೊಂದು ಚೂರು ಹಳದಿ ಆಗಬೇಕು, ಸ್ವಲ್ಪ ಇನ್ನೂ ಹಳದಿ ಆದರೆ ಹರಿಯಕ್ಕೆ ಚಂದ. ಈ ಸಾರಿ ಸಾಕಷ್ಟು ನಿಂಬೆಹಣ್ಣು ಸಿಕ್ತು ನನಗೆ. ನೋಡಿ, ಇಲ್ಲಿ ಮತ್ತೆ ಹೂವಾಗಿದೆ. ಹಾಗೆ ಇದರಲ್ಲಿ ಈ ಹೂ ತಕ್ಕೋತೀನಿ, ಜ್ಯೂಸ್ ಮಾಡ್ತೀನಿ ಇವತ್ತು. ನನ್ನ ಮಗಳಿಗೆ ತುಂಬ ದಿನ ಆಯಿತು ಜ್ಯೂಸ್ ಮಾಡಿಕೊಟ್ಟಿಲ್ಲ ನಾನು ಅವಳಿಗೆ. ಇಲ್ಲೊಂದಿದೆ ಹೂವು. ಮೊದಲು ಇದು ಗಿಡ ಜಾಸ್ತಿ ಇತ್ತು ನನ್ನ ಹತ್ರ. ಈಗ ನಾನೇನು ಮಾಡಿದ್ದೀನಿ, ಒಂದು ಸ್ವಲ್ಪ ತೆಗ್ದಿದ್ದೀನಿ, ಕಡಿಮೆ ಮಾಡ್ಕೊಂಡಿದ್ದೀನಿ. ಹಂಗಾಗಿ ಹೂಗಳು ಕಡಿಮೆ ಇದೆ. ದೊಡ್ಡ ಗಿಡನ ತೆಗೆದುಬಿಟ್ಟಿದ್ದೆ ನಾನು. ಇಲ್ಲಿ ನೋಡಿ ಎಷ್ಟು ಬಣ ಬಣ ಅನಿಸುತ್ತೆ. ಇಲ್ಲಿ ಎಲ್ಲ ಗಿಡ ಇತ್ತಲ್ಲ ಮೊದಲು, ನೋಡೋದಕ್ಕೆ ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು. ಬಟ್ ಈಗ ನೋಡಿ ಯಾವ ರೀತಿಯಾಗಿ ಕಾಣುತ್ತೆ ಅಂತ. ಪೂರ್ತಿ ಓಪನ್ ಆಗಿದೆ. ಅಲ್ಲಿ ಎರಡು ಗಿಡ ಇದೆ, ಆ ಎರಡು ಗಿಡ ತೆಗೆದ್ಬಿಟ್ರಂತೂ ಪೂರ್ತಿಯಾಗಿ ಓಪನ್ ಆಗಿಬಿಡುತ್ತೆ ಈಗ.
ಹಾಗೆ ಇವತ್ತು ಒಂದು ಸ್ವಲ್ಪ ಈ ಉಳ್ಳಾಗಡ್ಡಿ ಸೊಪ್ಪನ್ನು ಕೂಡ ನಾನು ಕಟ್ ಮಾಡಿ ತಕ್ಕೋತೀನಿ. ಚೆನ್ನಾಗಿ ಬೆಳ್ಕೊಂಡಿದೆ ನೋಡಿ. ಈ ರೀತಿ ಸಣ್ಣ ಉಳ್ಳಾಗಡ್ಡಿ ನಿಮಗೆ ನಿಮ್ಮ ಹತ್ರ ಇದ್ದರೆ ನೀವು ಈ ರೀತಿಯಾಗಿ ತೆಗೆದು ಇದರಲ್ಲಿ ಮಣ್ಣಲ್ಲಿ ಇಟ್ಟರೆ ಸಾಕು ನೋಡಿ. ಇದಕ್ಕೆ ಜಾಸ್ತಿ ದೊಡ್ಡ ಪಾಟ್ ಏನು ಬೇಕಾಗಿಲ್ಲ, ಚಿಕ್ಕ ಪಾಟಲ್ಲೇ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಇದರದ್ದು. ನೋಡಿ, ಇಷ್ಟೊಂದು ತಕ್ಕೊಂಡಿದ್ದೀನಿ, ಒಂದು ಕಟ್ಟಷ್ಟಿದೆ ಇದು. ಇಷ್ಟು ಸಾಕು ಇವತ್ತು ನನಗೆ ಯೂಸ್ ಮಾಡೋಕ್ಕೆ. ಇದನ್ನು ಹಸಿದಾಗೆ ತಿನ್ನಬೇಕು ಫ್ರೆಂಡ್ಸ್, ತುಂಬಾ ಒಳ್ಳೆಯದು ಹಸಿದಾಗಿ ತಿಂದರೆ. ನಾವು ರೊಟ್ಟಿ ಪಲ್ಯದ ಜೊತೆಗೆ, ಚಟ್ನಿ ಜೊತೆಗೆ ಇದನ್ನು ಹಸಿಯಾಗೆ ತಿನ್ನಬೇಕು, ತುಂಬ ರುಚಿಯಾಗಿಯೂ ಕೂಡ ಇರುತ್ತೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದನ್ನು ಹಸಿಯಾಗೆ ಹೆಚ್ಚಾಗಿ ತಿಂತಾರೆ. ತರಕಾರಿ ಪಲ್ಯಕ್ಕೆ ಅದಕ್ಕೆ ಎಲ್ಲದಕ್ಕೂ ಹಾಕ್ತಾರೆ. ಇದು ನೋಡಿ, ಇಷ್ಟು ಉಳಿಸಿದ್ದೀನಿ ನಾನು, ಯಾಕಂದರೆ ಇದಿಷ್ಟು ಖರ್ಚಾಗಲ್ಲ, ಹಾಗಾಗಿ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಕಟ್ ಮಾಡಿದ್ದೀನಿ. ಹಾಗೆ ಇಲ್ಲೊಂದರಲ್ಲಿ ಇದೆ ಉಳ್ಳಾಗಡ್ಡಿ ನೋಡಿ, ಇದರಲ್ಲೂ ತುಂಬ ಚೆನ್ನಾಗಿ ಬೆಳೆದಿದೆ. ಇದನ್ನು ನಾನು ನೆಕ್ಸ್ಟ್ ಯಾವಾಗಾದರೂ ತೆಗಿತೀನಿ. ಇವತ್ತಿಗೆ ಎಷ್ಟು ಸಾಕು ನನಗೆ. ನೋಡಿ, ಇಷ್ಟು ತಗೊಂಡು ನಾನು ಮನೆಗೆ ಹೋಗ್ತೀನಿ. ಸಾಧ್ಯ ಆದರೆ ಚಕ್ಲಿ ಮಾಡೋದನ್ನು ತೋರಿಸ್ತೀನಿ. ಸಣ್ಣಗೆ ಮಳೆ ಕೂಡ ಬರ್ತಾ ಇದೆ ನೋಡಿ. ಇವತ್ತು ಊಟಕ್ಕೆ ರೊಟ್ಟಿ, ಹಾಗೆ ನಾನೇನು ತೊಗೊಂಡು ಬಂದಿದ್ನಲ್ಲ ಉಳ್ಳಾಗಡ್ಡಿ ಸೊಪ್ಪು ಅದು, ಮತ್ತು ಬದನೆಕಾಯಿ ಚಟ್ನಿ, ಶೇಂಗಾ ಚಟ್ನಿ ಮತ್ತು ಮೊಸರು ತುಂಬ ರುಚಿಯಾಗಿರುತ್ತೆ. ಹಾಗೆ ಇಲ್ಲಿ ನಾನು ಚಕ್ಲಿಗೆ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಅಕ್ಕಿ ಹಿಟ್ಟು, ಪುಟಾಣಿ ಹಿಟ್ಟನ್ನು ಹಾಕಿದ್ದೀನಿ, ಅಜ್ವೈನ್, ಉಪ್ಪು, ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಬಿಸಿ ಎಣ್ಣೆನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ನೆಕ್ಸ್ಟ್ ಯಾವಾಗಾದರೂ ನಾನು ಸರಿಯಾಗಿ ಅಳತೆನಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಒಂದು ಸಾರಿ ಫಸ್ಟು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಈ ರೀತಿಯಾಗಿ ನೀವು ಉಂಡೆ ಥರ ಬರಬೇಕದು. ಆ ಥರ ಬಂದರೆ ನಿಮಗೆ ಚಕ್ಲಿ ತುಂಬಾ ಗರಿಗರಿಯಾಗಿ ಬರುತ್ತೆ ನೋಡಿ. ಈ ರೀತಿಯಾಗಿ ಬರಬೇಕದು. ಎಣ್ಣೆ ಎಲ್ಲ ಹಿಟ್ಟಿಗೂ ಅಂಟ್ಕೋಬೇಕು, ಆ ರೀತಿಯಾಗಿ ನಾವು ಕಲಿಸ್ಕೋಬೇಕು. ಆಮೇಲೆ ಇದಕ್ಕೆ ಈಗ ನಾನು ಈ ಮಿಕ್ಸರಲ್ಲಿ ಹಸಿಮೆಣಸಿನ್ಕಾಯಿ ಮತ್ತು ಪಾಲಕನ್ನು ರುಬ್ಬಿ ಇಟ್ಕೊಂಡಿದ್ದೆ. ಒಂಚೂರು ನೀರು ಹಾಕಬೇಕು, ಜಾಸ್ತಿ ಇಲ್ಲ, ಸ್ವಲ್ಪನೇ ನೀರನ್ನು ಹಾಕಿಬಿಟ್ಟು ಇದಕ್ಕೆ ರುಬ್ಕೋಬೇಕು. ಆಮೇಲೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ನನಗೆ ಪೂರ್ತಿಯಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಸ್ವಲ್ಪನೇ ತೋರಿಸ್ತಾ ಇದ್ದೀನಿ. ಇನ್ನೊಂದು ಸರಿ ಯಾವಾಗಾದರೂ ನೆಕ್ಸ್ಟ್ ಟೈಮ್ ಮಾಡಿದಾಗ ನಾನು ಪೂರ್ತಿಯಾಗಿ ವಿಡಿಯೋನ ಹಾಕ್ತೀನಿ. ಪಾಲಕ್ ಚಕ್ಲಿದು ತುಂಬಾ ರುಚಿಯಾಗಿ ಗರಿ ಗರಿಯಾಗಿ ಬರುತ್ತೆ ಫ್ರೆಂಡ್ಸ್ ಇದು.
ಅವಳು ನೋಡಿ, ನನ್ನ ಮಗಳಿಗೆ ಈ ರೆಡ್ ಕಲರ್ ಚಕ್ಲಿ, ಗ್ರೀನ್ ಕಲರ್ ಚಕ್ಲಿ ಅಂತ ಹೇಳಿ ಅವಳು ತುಂಬ ಇಷ್ಟಪಟ್ಟು ತಿಂತಾಳೆ. ಅವಳು ಚಕ್ಲಿ ಬೇಕು ಅಂತ ಇದ್ಲು, ಹಾಗಾಗಿ ನಾನು ಇವತ್ತು ಈ ಪಾಲಕ್ ಚಕ್ಲಿನ ಮಾಡಿದ್ದೀನಿ. ತುಂಬ ಇಷ್ಟಪಟ್ಟು ತಿಂದ್ಲು ಅವಳು. ಅವಳಿಗೆ ತುಂಬಾ ಇಷ್ಟ ಆಯಿತು. ಈ ರೀತಿಯಾಗಿ ಮಕ್ಕಳಿಗೆ ಮನೆಯಲ್ಲೇ ಮಾಡಿಕೊಟ್ರೆ ತುಂಬ ಖುಷಿಯಿಂದ ತಿಂತಾರೆ, ಹೊರಗಡೆದೇನು ಬೇಡದಿಲ್ಲ ಮಕ್ಕಳು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ.